Hello friends, welcome back to my channel. Friends, ಇವತ್ತು ನಾನು ಸ್ಯಾರಿ ಪ್ರೀ ಪ್ಲೀಟಿಂಗ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾನು ಯಾವ ಥರ ಮಾಡ್ತೀನಿ ಅಂತ. ತುಂಬ ನಿಮಗೆ ಪ್ರೊಫೆಷ್ನಲ್ ಆಗಿ ಮಾಡ್ತಾರಲ್ಲ, ಆ ಥರ ಎಲ್ಲ ಏನೂ ಮಾಡೋದಿಲ್ಲ. ನಾನು ಸಿಂಪಲ್ಲಾಗಿ ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. Because ಒಬ್ಬರು ಲಾಸ್ಟ್ ಟೈಮ್ ನಾನು ಪ್ರೀ ಪ್ಲೀಟ್ ಮಾಡಬೇಕಾದ್ರೆ ಕಮೆಂಟ್ ಮಾಡಿ ಕೇಳಿದ್ರಿ, ನೀವು ಯಾವ ಥರ ಮಾಡ್ತೀವಿ ಮಾಡಿ ಹೇಳಿ ಅಂತ. ಸೊ ಹಾಗಾಗಿ ಇವತ್ತು ನಾನೊಂದು ಕ್ಯಾಶುವಲ್ ವೇರ್ ಸ್ಯಾರಿ ಇದು. ಸೊ ಅದನ್ನು ಯಾವ ಥರ ನಾನು ಪ್ರೀ ಪ್ಲೀಟ್ ಮಾಡಿ ಇಟ್ಕೊತೀನಿ ಅಂತ ತೋರಿಸ್ತೀನಿ. ಸೊ ನಾನೇನು ಜಾಸ್ತಿ ನನಗೂ ಅಷ್ಟೊಂದೆಲ್ಲ ಬರೋದಿಲ್ಲ ಸ್ಯಾರಿ ಎಲ್ಲ ತುಂಬ ಚೆನ್ನಾಗಿ ಪ್ರೀ ಪ್ಲೀಟ್ ಮಾಡೋದಕ್ಕಾಗಿರ್ಬೋದು, ಐರನ್ ಎಲ್ಲ ಮಾಡಿ ಮಾಡ್ತಾರಲ್ಲ, ಆ ಥರ ಎಲ್ಲ ನಾನೇನು ಮಾಡೋದಿಲ್ಲ. Because iron ಹಾಕಿದ ತಕ್ಷಣ ಅದು ಸ್ಯಾರಿ ಅದೇ ಅಚ್ಚಿಗೆ ಸೆಟ್ ಆಗಿಬಿಡುತ್ತೆ. ಆಮೇಲೆ ಮತ್ತೆ ಅದನ್ನು ತಿರ್ಗಾ ತೆಗಿಬೇಕು ಅಂತಂದ್ರೆ ತುಂಬ ಕಷ್ಟ. ಸ್ಯಾರಿ ತುಂಬ ಡ್ಯಾಮೇಜ್ ಆಗುತ್ತೆ ನಿಮ್ಗೆ ಸಿಲ್ಕ್ ಸ್ಯಾರಿ ಎಲ್ಲ ಆದರೆ. ಬಟ್ ಇದು ಇವತ್ತು ನಾನು ಕ್ಯಾಶುವಲ್, ನಾಳೆ ಆ್ಯಕ್ಚುಲಿ ಒಂದು ಫಂಕ್ಷನ್ ಇದೆ, ನನಗೆ ನಾಮಕರಣಕ್ಕೆ ಹೋಗೋದಕ್ಕಿದೆ. ಸೊ ಹಾಗಾಗಿ ನಾನು ಸ್ಯಾರಿ ಎಲ್ಲ ಪ್ರೀ ಪ್ಲೀಟ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಹಾಗೇನೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡಿದೆ. ಒಬ್ರು ಕೇಳಿದ್ರಿ ಅಲ್ವಾ ಅಂತ. ಸೊ ನನಗೆ ಹೆಂಗೆ ಗೊತ್ತಿದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದಕ್ಕಿಂತ ತುಂಬ ಚೆನ್ನಾಗಿ ಮಾಡೋರು ಇದ್ದಾರೆ. ನಾನು ಯಾವ ಥರ ಮಾಡ್ತೀನಿ ಅದನ್ನು ತೋರಿಸ್ತೀನಿ. ತುಂಬ ಈಸಿಯಾಗಿ ಸಿಂಪಲಾಗಿ ನನಗೆ ಬೆಳಗ್ಗೆ ಸ್ವಲ್ಪ ಬೇಗ ಉಟ್ಕೊಳ್ಳೋದಕ್ಕೆ ಈಸಿ ಆಗಲಿ ಅಂತ ಮಾಡ್ತೀನಿ ಅಷ್ಟೇ. ಆ್ಯಂಡ್ ನನಗೂ ಸ್ವಲ್ಪ ಸ್ಯಾರಿ ಎಲ್ಲ ನೀಟಾಗಿ ಏನು ಡ್ರೈಪ್ ಮಾಡೋದಕ್ಕೂ ಏನೂ ಬರೋದಿಲ್ಲ ಅಷ್ಟೊಂದೆಲ್ಲ. ಬಟ್ ನಂಗೆ ಹೆಂಗೆ ಗೊತ್ತು ಅದನ್ನು ಶೇರ್ ಮಾಡ್ತೀನಿ. ಈ ಥರ ಯಾವತ್ತಾದರೂ ಒಂದೊಂದು ಸರಿ ಅಲ್ವಾ ನಾವು ಸ್ಯಾರಿ ಹಾಕ್ಕೊಳ್ಳೋದು. ನೋಡಿದ್ದೇನೆ ಹೆಂಗೆ ಮಾಡಿಟ್ಲು ನೋಡಿ, ಚೆನ್ನಾಗಿ ಇಟ್ಟಿಟ್ಟಿದ್ದೆ. ಈ ಹುಡುಗಿ ಇಲ್ಲೇ ಇದ್ದಾಳೆ, ಹೆಂಗೆ ಮಾಡಿಟ್ಲು ನೋಡಿ. ಸೊ ಹೆಂಗೆ ಮಾಡ್ತೀನಿ ನಾನು ಅದನ್ನು ತೋರಿಸ್ತೀನಿ. ನಾನು ಜಸ್ಟ್ ಸೆರಗು ಮಾತ್ರ ಮಾಡಿಡೋದು. ಸೊ ಹಾಗಾಗಿ ತುಂಬ ಬೇಗನೆ ಆಗೋಗ್ಬಿಡತ್ತೆ. ಒಂದೊಂದು ಸಾರಿ ಏನಾಗುತ್ತೆ ಅಂತಂದರೆ ತುಂಬ ಕಷ್ಟ ಇರುತ್ತೆ ಮಾಡೋದಕ್ಕೆ, ಹಿಡಿದ್ರೇ ನೆಟ್ಟಾಗಿ ಬರೋದೇ ಇಲ್ಲ. ಬಟ್ ಈ ಥರ ಕ್ಯಾಶುವಲ್ ವೇರ್ ಸ್ಯಾರಿ ಎಲ್ಲ ತುಂಬ ಸಾಫ್ಟ್ ಆಗಿರೋದ್ರಿಂದ ಬೇಕಾದಾಗ ಸೆಟ್ ಮಾಡೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಸೊ ನೋಡೋಣ ಈ ಸ್ಯಾರಿ ಹೆಂಗೆ ಪ್ರೀಪ್ಲೀಟ್ ಮಾಡೋದು ಅಂತ. ಫಸ್ಟು ನಾವು ಈ ಥರ ನೀವು ಸೊಂಟದ್ದು ಕೂಡ ಸೇರಿಸ್ಕೊಂಡು ಮಾಡ್ತೀರಾ ಅಂತಂದರೆ ನೀವು ಈ ಥರ ಅಳತೆ ತೊಗೊಂಬಿಡಿ, ಆವಾಗ ಗೊತ್ತಾಗುತ್ತೆ ನಿಮಗೆ. ಇಲ್ಲ ಅಂತಂದರೆ ನಾನು ಜಸ್ಟ್ ಹಾಗೇನೆ ಮಾಡೋದು. ಬಟ್ ಆದ್ರೂ ಒಂದ್ಸರಿ ನಾನು ಹಿಂಗಿಟ್ಟು ಆಮೇಲೆ <laughs> ಪ್ಲೀಟಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. Because ನನಗಿಲ್ಲ ಅಂತಂದರೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಅಕಸ್ಮಾತ್ ಎಲ್ಲಾದರೂ ಏನಾದರೂ ಏನೋ ಮಿಸ್ಟೇಕ್ ಮಾಡಿಬಿಟ್ರೆ ಅಂತ. ಬಟ್ ಆ ಥರ ಏನೂ ಆಗೋದಿಲ್ಲ. ಬಟ್ ಸ್ಟಿಲ್ ಒಂದ್ಸರಿ ನೀವು ಸೊಂಟದ ಮಾಡ್ತೀರಾ ಅಂತಂದರೆ ಅದನ್ನು ಇವಾಗ ಮಾರ್ಕ್ ಮಾಡಿಕೊಂಡ್ರೆ, ಒಂದು ಪಿನ್ ಹಾಕ್ಕೊಂಡ್ರೆ ಆಮೇಲೆ ಅಲ್ಲೇ ಮಾಡ್ಕೋಬೋದು. ಆಮೇಲೆ ಜಸ್ಟ್ ನಾನು ಈ ಥರ ಸೆರಗು ಮಡ್ಚ್ಕೊಂಡು ಹೋಗ್ತೀನಿ, ಆಮೇಲೆ ಎಲ್ಲ ಕಡೆ ಈಸಿ ಆಗುತ್ತೆ ನಿಮಗೆ ಪಿನ್ ಮಾಡೋದಕ್ಕೆ. ಸೊ ನಾನು ಆಲ್ಮೋಸ್ಟ್ ಒಂದು 6ರಿಂದ 7 ನೆರಿಗೆ ಹಿಡಿತೀನಿ. ಈ ಥರ ತುಂಬ ಚಿಕ್ಕದು ಮಾಡೋದಿಲ್ಲ, ತುಂಬ ದೊಡ್ಡದು ಕೂಡ ಮಾಡೋದಿಲ್ಲ. ಈ ಥರ ನೋಡಿ ಕರೆಕ್ಟಾಗಿ ಬಂತು. ಇವಾಗ ಈ ಥರ ಇದೆ ನೋಡಿ. ಇದು ಸ್ವಲ್ಪ ಈಸಿ ಇದೆ ಈ ಸ್ಯಾರಿ. ಸೊ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಪಿನ್, ಅವಳ ಹತ್ರ ಸಿಕ್ಕಿದ್ರೆ ಸುಮ್ಮನೆ ರಗಳೆ ಅಂತ ಅಂದ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ನನ್ನ ಜೊತೆಗೇನೆ ಇರೋದು. ಇವಾಗಂತೂ ತುಂಬ ಹಠ ಮಾಡ್ತಾಳೆ, ಮನೆ ಬೇಕು ಅನ್ನೋ ಥರ ಇರುತ್ತೆ ಒಂದೊಂದು ಸರಿ ಅಂತೂ. ಸೊ ಎಸ್, ಇದು ತುಂಬ ಸಾಫ್ಟಾಗಿ ತುಂಬ ಈಸಿಯಾಗಿದೆ ಪಿನ್ ಮಾಡೋದು. ನಾನು ಇಷ್ಟು ಈಸಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಇನ್ನೊಂದ್ಸರಿ ನೋಡಿ, ಕರೆಕ್ಟಾಗಿ ಬರ್ತಾ ಇದೆ. ಈ ಥರ ನಾನು ಎಷ್ಟು ನನಗೆ ಲೆಂತ್ ಬೇಕು ನೋಡಿಕೊಂಡು ಈ ಥರ ಪಿನ್ ಮಾಡ್ತಾ ಹೋಗ್ತೀನಿ. ಕೆಲವೊಂದು ಸ್ಯಾರಿ ಮಾತ್ರ ಅದೇನೋ ಕರೆಕ್ಟಾಗಿ ಕೂರೋದೇ ಇಲ್ಲ ಅನ್ನತ್ತೆ. ಎಸ್ಪೆಷಲಿ ಸಿಲ್ಕ್ ಸ್ಯಾರಿ ಸ್ವಲ್ಪ ಕಷ್ಟ. ಉಟ್ಕೊಳ್ಬೇಕಾದ್ರೆ ಪಿನ್ನೆಲ್ಲ ಒಂದೊಂದ್ಸರಿ ಏನಾಗುತ್ತೆ, ಒಳಗಡೆ ಹೋಗ್ಬಿಡತ್ತೆ ಅಲ್ವಾ? ಅದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ ಒಂದು ಸಿಂಪಲ್ ಟಿಪ್ ಹೇಳ್ತೀನಿ ನಾನು. ಇವಾಗ ಈ ಥರ ಪಿನ್ ಇದ್ರೆ ಈ ಪಿನ್ಗೊಂದು ಮುತ್ತು ಹಾಕ್ಬಿಡಿ, ಒಂದು ಮಣಿ ಬರುತ್ತಲ್ವಾ, ಅದು ಹಾಕ್ಬಿಟ್ರೆ ನಿಮ್ಗೆ ಅದು ಒಳಗಡೆ ಹೋಗೋದಿಲ್ಲ, ಒಳಗಡೆ ಹೋಗೋದಿಲ್ಲ ಸ್ಯಾರಿ ಒಳಗಡೆ ಪಿನ್ ಹೋಗ್ಬಿಡೋದಿಲ್ಲ. ಎಂತ ಮಾಡುದು ನೀನು? ಬೆಡ್ ತುಂಬ ಮೆಸ್ಸಿ ಆಗಿದೆ, ಬಟ್ ಸೊ ನೋಡಿ, ಇಷ್ಟು ಪಿನ್ ಮಾಡಿದೆ ನಾನು ಇವಾಗ. ಇಷ್ಟು ಉದ್ದ ಬಂದಿದೆ. ಸೊ ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಈ ಥರ ನೀವು ಹೆಗ್ಲಿಗೆ ಹಾಕೊಂಡು ಬೇಕಾದ್ರೂ ಮಾಡ್ಬೋದು, ಇಲ್ಲ ಅಂತಂದರೆ ಡೋರಲ್ಲೋ ಎಲ್ಲಾದರೂ ಸ್ವಲ್ಪ ಸಿಕ್ಕಾಗಿಸ್ಬಿಟ್ಟು ಮಾಡ್ಕೋಬೋದು. ನಾನು ಈ ಥರನೇ ಮಾಡ್ತಾ ಇದ್ದೀನಿ, ಸ್ವಲ್ಪ ಈಸಿ ಇದೆ ಅದಕ್ಕೋಸ್ಕರ. ಇಲ್ಲ ಅಂತಂದರೆ ಯಾರಾದರೂ ಹಿಡ್ಕೊಳ್ಳೋದು ಇದ್ದರೆ ಆರಾಮ್ಸೆ ಹಿಡ್ಸಿ ಮಾಡಿಸ್ಬೋದು. ಬಟ್ ಇವಾಗ ನಾನು ಒಬ್ಬಳೇ ಮಾಡ್ತಾ ಇದ್ದೀನಿ ಅಲ್ವಾ, ಹಾಗಾಗಿ ಈ ಥರ ಮಾಡ್ತಾ ಇರೋದು. ಆ್ಯಂಡ್ ಈ ಸ್ಯಾರಿ ಬಂದು ನಾನು ಲಾಸ್ಟ್ ಟೈಮ್ ಜಯಲಕ್ಷ್ಮಿಗೆ ಹೋಗಿದ್ವಿ ಅಲ್ವಾ ಮದುವೆ ಟೈಮಲ್ಲಿ, ಸೊ ಆವಾಗ ತೊಗೊಂಡಿರೋದು. ಜಸ್ಟ್ ಹಾಗೇನೆ ಕ್ಯಾಶುವಲ್ ವೇರ್ ಸ್ಯಾರಿ ಒಂದು ಇರಲಿ ಅಂತ ತೊಗೊಂಡೆ. ಈ ಥರ ಇದೆ, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಮೆಟೀರಿಯಲ್ ಅಷ್ಟೇ ಚೆನ್ನಾಗಿದೆ ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಕೂಡ ತುಂಬ ಇಷ್ಟ ಆಯಿತು ನನಗೆ. ಸೊ ಹಾಗೆ ತೊಗೊಂಡೆ ಬಂದಿರಲಿ ಅಂತ. ನನ್ನ ಹತ್ರ ಜಾಸ್ತಿ ಸ್ಯಾರೀಸ್ ಎಲ್ಲ ಇಲ್ಲ, ಒಂದಷ್ಟಿದೆ, ಸ್ವಲ್ಪ ಒಂದು ಸ್ವಲ್ಪನೇ ಇರೋದು ಜಾಸ್ತಿ. ಓಕೆ, ಇದು ನೋಡಿ ಇಷ್ಟುದ್ದ ಎಕ್ಸ್ಟ್ರಾ ಇದೆ, ನೋಡ್ಬೋದು ನೀವು. ಇಷ್ಟು ಉದ್ದ ಇದೆ ಅಂತ ತೋರಿಸ್ತೀನಿ, ಕಾಣಿಸುತ್ತಾ? ಎಸ್, ಆಲ್ಮೋಸ್ಟ್ ಈ ಡ್ರೆಸ್ಗಿನ್ನ ಉದ್ದ ಇದೆ, ಸ್ವಲ್ಪ ಉದ್ದನೇ ಇದೆ. ನಾನು ಇಲ್ಲಿ ತನಕ ಮಾಡಿ ಇಡ್ತೀನಿ. ನಾವು ಹಿಂಗೆ ತೊಗೊಂಡ್ಬರ್ತೀವಲ್ವ, ಇಲ್ಲಿ ತನಕ ಮಾಡಿ ಪಿನ್ ಹಾಕ್ಬಿಡ್ತೀನಿ.
ತುಂಬ ಈಸಿ ಇದೆ ಈ ಸ್ಯಾರಿ. ನಾನು ಎಷ್ಟು ಈಸಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇನ್ನು ಜಸ್ಟ್ ಇಷ್ಟೇ ಮಾಡೋದು ನಾನು. ನೆಕ್ಸ್ಟ್ ಇದು ಬಂದು ಮಡ್ಚಿಡೋಣ ಇದನ್ನು. ನಾರ್ಮಲ್ ಹೆಂಗೆ ಮಡ್ಚಿರ್ತೀನೋ ಹಾಗೆ ಮಡಿಸ್ತೀನಿ. ಏನು ಐರನ್ ಎಲ್ಲ ಏನು ಏನಿಲ್ಲ ಅನ್ನೋದು, ಐರನ್ ಎಲ್ಲ ಏನೂ ಮಾಡೋದಿಲ್ಲ. Because ಇದು ನೋಡಿ ತುಂಬ ಸಾಫ್ಟ್ ಆಗಿದೆ ಸ್ಯಾರಿ. ಐರನ್ ಎಲ್ಲ ಬೇಕಾಗೋದಿಲ್ಲ ಈ ಥರ ಸ್ಯಾರೀಸ್ಗೆ. ನನ್ನ ಹತ್ರ ಸಿಲ್ಕ್ ಸ್ಯಾರೀಸು ಇದೆ ಒಂದು ಸ್ವಲ್ಪ. ಈ ಥರ ಸ್ಯಾರಿ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಬಟ್ ನಂಗೆ ತುಂಬಾ ಇಷ್ಟ. ಇನ್ನೊಂದು ಸ್ವಲ್ಪ ಆದಷ್ಟು ತೊಗೋಬೇಕು, ಸ್ವಲ್ಪ ಕಲೆಕ್ಷನ್ ಇರಲಿ ಅಂತ. ಈ ಥರ ಚಿಕ್ಕದಾಗೆಲ್ಲಾದರೂ ಹೋಗ್ಬೇಕು ಅಂತಂದ್ರೆಲ್ಲ ಹಾಕ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿರುತ್ತೆ. ಈ ಸಮ್ಮರ್ಗಂತೂ ಕಂಫರ್ಟೇಬಲ್ ಆಗಿರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಅನಿಸುತ್ತೆ ಹಾಕ್ಕೊಂಡಾಗ. ಲೈಟ್ ವೆಯ್ಟ್ ಇರುತ್ತೆ ನೋಡಿ. ಸಿಲ್ಕ್ ಸ್ಯಾರೀಸ್ ಎಲ್ಲ ಹಾಕ್ಕೊಳ್ಳೋದಕ್ಕೆ ಆಗೋದಿಲ್ಲ ಸಮ್ಮರಲ್ಲಂತೂ, ಒಂಥರ ಕಿರಿಕಿರಿ ಆಗಿಬಿಡುತ್ತೆ. ಒಂದ್ಸರಿ ಮನೆಗೆ ಹೋಗ್ಬಿಟ್ರೆ ಸಾಕು ಅಂತ. ನೋಡಿ ಈ ಥರ ಇದೆ ಫುಲ್ ಸ್ಯಾರಿ, ನೋಡ್ಬೋದು ಈ ಥರ ಇದೆ. ಸೊ ಇವಾಗ ಇದನ್ನು ಮಡಿಸ್ತಾ ಇದ್ದೀನಿ ನಾನು. ನಾನು ಎಲ್ಲಿ ಆಲ್ಮೋಸ್ಟ್ ನಾನು ಸ್ಯಾರಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ಸ್ಯಾರಿ ಪ್ರೀ ಪ್ಲೀಟ್ ಮಾಡಿ ಇಡದೆ ಉಟ್ಕೊಳ್ಳೋದಿಲ್ಲ. ಅವಾಗಿಂದ ಅವಾಗಲೂ ನಂಗೆ ಅದು ಕಷ್ಟ, ತುಂಬ ಕಷ್ಟ ಅನಿಸುತ್ತೆ.
ಫ್ರೆಂಡ್ಸ್, ಇವಾಗ ನಾನು ಅದನ್ನು ಹಾಗೆಯೇ ಮಡ್ಚ್ಕೊತಾ ಇದ್ದೀನಿ, ಹಿಂಗೆ ನನಗೆ ಕಂಫರ್ಟೇಬಲ್ ಆಗುತ್ತೆ ನೋಡಿಕೊಂಡು. ಸೊ ಇದು ನೆರಿಗೆ ಏನು ಮಾಡಿರ್ತೀವಿ ಅಲ್ವಾ ಪ್ಲೀಟ್ಸು, ಸೊ ಅದನ್ನು ಸ್ವಲ್ಪ ಈ ಥರ ಮಡ್ಚ್ಕೊಂಡು ಹೋಗ್ತೀನಿ ನಾನು, ರೋಲ್ ಮಾಡಿಕೊಂಡು. ಸೊ that ಅದು ಹಾಗೇ ಇರುತ್ತೆ, ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಆ್ಯಂಡ್ ಸಿಲ್ಕ್ ಸ್ಯಾರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಈ ಥರ ಮಾಡೋದ್ರಿಂದ. ಅಷ್ಟರಲ್ಲಿ ನೋಡಿ ಪಾಪು ಕೂಡ ಬಂದು ಹೆಂಗೂ ಅದನ್ನು ಬೇಗ ಬೇಗ ಮಡಚಿಬಿಟ್ಟೆ ಆಮೇಲೆ. ಆ್ಯಂಡ್ ನೀವು ಅನ್ಕೋಬೋದು ಇದೇನಪ್ಪ ಇಷ್ಟು ಸಿಂಪಲ್ ಆಗಿದೆ, ಏನು ಡೀಟೇಲ್ ಆಗಿ ಏನೂ ಹೇಳಿಲ್ಲ ಅಂತ. ಬಟ್ ನಾನು ಯಾವ ಥರ ಮಾಡ್ತೀನಿ ಅದನ್ನು ನಾನು ನಿಮಗೆ ಶೇರ್ ಮಾಡಿರೋದು ನಿಮ್ಮ ಜೊತೆ. ಸೊ ಹಾಗಾಗಿ ಜಾಸ್ತಿ ನೀವು ಪ್ರೊಫೆಷ್ನಲ್ ಆಗಿ ಎಲ್ಲ ಐರನ್ ಎಲ್ಲ ಮಾಡಿ ಆ್ಯಂಡ್ ಎಲ್ಲ ಪ್ಲೀಟ್ಸ್ ಎಲ್ಲ ಕ್ಲೀನಾಗಿ ತೋರಿಸ್ತಾರಲ್ಲ, ಆ ಥರ ಎಲ್ಲ ತೋರಿಸೋದಕ್ಕೆ ಹೋಗಿಲ್ಲ ನಾನು.
ಕರೆಕ್ಟಾಗಿ ಆಗಿಲ್ಲ, ಇನ್ನು ಸ್ವಲ್ಪ ಚೆನ್ನಾಗಿ ಮಾಡ್ಬೋದು. ಬಟ್ ಇವಳು ಬಂದ್ಲು ಅಂತ ನಾನು ಹಂಗೆ ಎತ್ಬಿಟ್ಟೆ, ಓಕೆನಾ? ಸೊ ಈ ಥರ ಇನ್ನು ಸ್ವಲ್ಪ ಇಲ್ಲಿ ಕರೆಕ್ಟಾಗಿ ಫೋಲ್ಡ್ ಮಾಡಿ ಇಡ್ಬೋದು. ಬಟ್ ಇದು ನಾಳೆ ನಾನು ನಾಳೆನೇ ಯೂಸ್ ಮಾಡ್ತೀನಿ ಅಲ್ವಾ, ಹಾಗಾಗಿ ಸಾಕು. ಸೊ ಹಾಗಾಗಿ ಈ ಥರ ಮಾಡಿದ್ದೀನಿ. ಸೊ ಇದನ್ನು ಹಾಗೆ ಇಟ್ಬಿಡ್ತೀನಿ ಈ ಥರ, ಹ್ಯಾಂಗರ್ಗೇನು ಹಾಕೋದಿಲ್ಲ ಅಷ್ಟೇ, ಓಕೆನಾ? ಇಷ್ಟೇ ನೋಡಿ ನಾನು ಮಾಡೋದು. ಇದಕ್ಕೇನು ಜಾಸ್ತಿ ಏನೋ ಮಾಡಿದ್ರೆ ಟೈಮ್ ಕೂಡ ಆಗೋದಿಲ್ಲ. ಬಟ್ ಇದೊಂದು ಹೆಂಗೋ ಅರ್ಜೆಂಟಾಗಿ ಮಾಡಿರ್ತೀನಿ. ಫ್ರೆಂಡ್ಸ್, ಈ ವ್ಲಾಗನ್ನು ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಇದನ್ನೆಲ್ಲ ಎತ್ತಿಡಬೇಕು. ಆ್ಯಂಡ್ ಪಾಪು ಬಟ್ಟೆ ಕೂಡ ಎತ್ತಿಡ್ತೀನಿ ಇವಾಗಲೇ. ಬ್ಯಾಗಿಗೆ ಒಂದೆರಡು ಎಕ್ಸ್ಟ್ರಾ ಬಟ್ಟೆ ಎಲ್ಲ ಹಾಕ್ಬಿಡ್ತೀನಿ. ನಾಳೆ ಬೆಳಗ್ಗೆ ಮತ್ತೆ ಆಗೋದಿಲ್ಲ, ಇವಳ್ದೇನೆ ಆಗುತ್ತೆ, ಸ್ನಾನ ಮಾಡಿಸು, ತಿಂಡಿ ತಿನ್ನಿಸು ಅಂತ. ಸೊ ಹಾಗಾಗಿ ಎಲ್ಲ ಎತ್ತಿಟ್ಬಿಟ್ರೆ ಬ್ಯಾಗ್ ಏನು ಮತ್ತೆ ಪ್ಯಾಕ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ದೂರ ಇದೆ ನಮ್ಮ ಮನೆಯಿಂದ, ಹಾಗಾಗಿ ಸ್ವಲ್ಪ ಜಾಸ್ತಿ ಬಟ್ಟೆ ತೊಗೊಳ್ತೀನಿ, ಒಂದೆರಡು ಜೊತೆ ಎಲ್ಲ ತೊಗೊಳ್ತೀನಿ. ಬಾಟಲ್ಸು ಅದು ಇದು ಎಲ್ಲ ಬೇಕಾಗತ್ತೆ ಅಲ್ವಾ, ಹಾಗಾಗಿ.
ಫ್ರೆಂಡ್ಸ್, ಹಾಗೆಯೇ ನಾನಿವಾಗ ಪಾಪಗೊಂದು ಸೈಕಲ್ ತೊಗೊಂಡಿದ್ವಿ. ಸೊ ಅದನ್ನು ನಾನು ಯಾವ ಥರ ಇದೆ ಅಂತ ತೋರಿಸ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಆ್ಯಂಡ್ ಅದ್ರ ಬಗ್ಗೆ ಡೀಟೇಲ್ಸ್ ಏನಾದರೂ ಬೇಕು ಅಂತಂದರೆ ನೆಕ್ಸ್ಟ್ ಬ್ಲಾಗಲ್ಲಿ ಕೇಳಿ, ಓಕೆ? ಕಮೆಂಟ್ ಮಾಡಿ ಕೇಳಿ ಅದ್ರ ಬಗ್ಗೆ ಡೀಟೇಲ್ಸ್ ಏನಾದರೂ ಬೇಕಾದರೆ. ಸೊ ನಾನು ಆದರೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಅದ್ರ ಲಿಂಕು ಏನಾದರೂ ಬೇಕು ಅಂತಂದರೆ ನೆಕ್ಸ್ಟ್ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡೋಣ ಬನ್ನಿ. ಇವ್ ನೋಡಿ, ನನ್ನ ಕೈ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಬೆಡ್ ಮೇಲೆ ನಿಲ್ಲೋದಕ್ಕೆ ಆಗೋದಿಲ್ಲ ಅಷ್ಟೊಂದು ಈಸಿಯಾಗಿ. ನೋಡಿ, ತಗೋ ತಗೋ ಬಾ. ಸೊ ಬಾಯ್ ಫ್ರೆಂಡ್ಸ್ ಮಾಡು. ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್ ಹೇಳು ಹೇಳು. <laughs> ಸೊ ಎಸ್, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಇವಾಗ ಸೈಕಲ್ ಹೆಂಗಿದೆ ಅದನ್ನು ನೋಡ್ಕೊಂಡು ಬನ್ನಿ. ಹೇಳೋಣ, ಇವಾಗ ವಾಕ್ ಕರ್ಕೊಂಡು ಹೋಗ್ಬೇಕು, ವಾಕ್ ಕರ್ಕೊಂಡು ಹೋಗ್ಬೇಕು ಇವಳನ್ನ. ಸೊ ಬನ್ನಿ, ಹಾಗೆ ವ್ಲಾಗ್ ಕೂಡ ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ಈ ಸೈಕಲ್ ಆ್ಯಕ್ಚುಲಿ ನಿನ್ನೆ ಬಂದಿರೋದು. ಸೊ ಹಾಗಾಗಿ ಇಲ್ಲಿ ನೋಡಿ, ಹಸ್ಬೆಂಡ್ ಕಲೆಕ್ಟ್ ಮಾಡೋದಕ್ಕೆ ಹೋಗಿದ್ದಾರೆ. ಈ ಥರ ಅಮೆಝಾನಲ್ಲೇನೋ ಆರ್ಡರ್ ಮಾಡಿರೋದು ನಾವು. ಸೊ ಮನೆಗೇನೆ ತಂದು ಕೊಡ್ತಾರೆ. ಇಲ್ಲ ಅಂತಂದರೆ ಕೆಲವೊಂದೆಲ್ಲ ಏನಂದರೆ ನಮಗೆ ಮನೆವರೆಗೂ ಬರೋದಿಲ್ಲ. ನಮ್ಮ ಹಳ್ಳಿ ಕಡೆ ಎಲ್ಲ ಕೆಲವೊಂದು ಸರಿ ಅದೇ ಥರ ಮಾಡ್ತಾರೆ. ಬಟ್ ಒಂದೊಂದು ಸರಿ ಬರ್ತಾರೆ. ಬಟ್ ಅಮೆಝಾನ್ ಅವರು ಆಲ್ಮೋಸ್ಟ್ ಬರ್ತಾರೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಇವಾಗ ಪಾಪು ಸೈಕಲ್ ಕೂಡ ಬಂತು. ಇನ್ನು ಇದನ್ನು ಅರೇಂಜ್ ಎಲ್ಲ ಮಾಡಬೇಕು. ಮೇ ಬಿ ಅವರು ಹಾಗೇ ಎಲ್ಲ ಸಪ್ರೇಟಾಗಿ ಕೊಟ್ಟಿರ್ತಾರೆ ಎಲ್ಲ ಪಾರ್ಟ್ಸನ್ನ, ನಾವೇ ಇಲ್ಲಿ ಫಿಕ್ಸ್ ಮಾಡಬೇಕು ಅನಿಸುತ್ತೆ. ಸೊ ಹಾಗಾಗಿ ಮಧ್ಯಾಹ್ನ 1 ಗಂಟೆ ಹಂಗೇನೋ ಬಂದಿದ್ದಿದ್ದು. ಸೊ ಅದನ್ನು ಆಮೇಲೆ ಫಿಕ್ಸ್ ಮಾಡೋದೆಲ್ಲ ತೋರಿಸ್ತೀನಿ. ನಾನು ನಿನ್ನೆ ಜಸ್ಟ್ ವೀಡಿಯೋ ಮಾಡ್ಕೊಂಡಿದ್ದೆ, ವ್ಲಾಗ್ ಏನೂ ಮಾಡಿರಲಿಲ್ಲ. ಸೊ ಇವತ್ತು ವ್ಲಾಗಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡು ತುಂಬಾ ಒಂಥರ ಎಕ್ಸೈಟೆಡ್ ಆಗಿದ್ದೀನಿ ನಾನಂತೂ. Because ಅವಳಿಗೆ ಸೈಕಲ್ ತೊಗೊಳೋದಾಗಿರ್ಬೋದು, ಏನೇ ಅವಳಿಗೇನೇ ಪ್ರತಿಯೊಂದು ಐಟಮ್ಸ್ ತೊಗೊಳೋದಾದರೂ ನನಗೆ ತುಂಬಾ ಒಂಥರ ಖುಷಿ. Because ಏನೋ ಒಂಥರ ಖುಷಿ ಆಗುತ್ತೆ. ಸೊ ಬನ್ನಿ, ಇವಾಗ ಅದನ್ನು ಅನ್ಪ್ಯಾಕ್ ಮಾಡೋಣ, ಹೆಂಗಿದೆ ಏನು ಅಂತ ನೋಡೋಣ. ಆ್ಯಂಡ್ ಇನ್ನು ಅದನ್ನು ಫುಲ್ಲು ಅರೇಂಜ್ ಮಾಡಬೇಕು. ಪಾಪು ಅಂತೂ ಫುಲ್ ಎಕ್ಸೈಟ್ ಆಗಿದ್ದು, ಇಷ್ಟು ದೊಡ್ಡ ಬಾಕ್ಸ್ ಎಲ್ಲ ತಂದಿಟ್ಬಿಟ್ಟಿದಾರಲ್ಲ ಅಂತ. ಅವಳು ಅವಾಗ ತಾನೇ ನಿದ್ದೆ ಮಾಡಿ ಎದ್ದಿದ್ಲು. ಅವಳು ಈ ಥರ ಬಾಕ್ಸ್ ಎಲ್ಲ ಏನಾದರೂ ದೊಡ್ಡದಾಗಿ ನೋಡಿಬಿಟ್ರೆ, ಇಲ್ಲ ಏನಾದರೂ ಈ ಥರ ಎಲ್ಲ ಹೊಸದಾಗಿ ಏನಾದರೂ ಕಂಡ್ರೆ ಅಂತೂ ಫುಲ್ ಖುಷಿ ಆಗಿಬಿಡತ್ತೆ ಅವಳಿಗೆ. ಅವಳಿಗೆ ಅದನ್ನು ತೆಗೆದು ಒಳಗಡೆ ಏನಿದೆ ಅಂತ ನೋಡೋದಕ್ಕೆ ಎಕ್ಸೈಟ್ಮೆಂಟು. ನೋಡಿ, ಓಪನ್ ಮಾಡ್ತಾ ಇದ್ದಾಳೆ. ಸುಮ್ಮನೆ ಸುಮ್ಮನೆ ಅದರೊಳಗಡೆ ಇರೋದೆಲ್ಲ ತೆಗ್ದು ಹೊರಗಡೆ ಹಾಕಬೇಕು ಅಷ್ಟೇ ಅವಳ ಆಟ. ಹಾಗೇ ಮಾಡ್ತಾಳೆ. ಇವನ್ ಬ್ಯಾಗಲ್ಲೆಲ್ಲ ಏನಾದರೂ ಇಟ್ಟರೆ ಅದೇ ಥರ ಮಾಡೋದವಳು. ಸೊ ಇವಾಗ ನೋಡಿ, ಎಲ್ಲ ನೋಡ್ತಾ ಇದ್ದಾಳೆ, ಏನೋ ಎಷ್ಟೊಂದಿದೆ ಅಂತ.
ನನ್ನ ಹಸ್ಬೆಂಡ್ ಇವಾಗ ಎಲ್ಲ ಪ್ಯಾಕ್ ಎಲ್ಲ ಅನ್ಪ್ಯಾಕ್ ಮಾಡಿಬಿಟ್ಟು ಅದನ್ನೆಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ. ಎಲ್ಲನೂ ಟೈಯರು ಅದೆಲ್ಲ ಸಪ್ರೇಟಾಗಿ ಕೊಡ್ತಾರೆ, ಜಸ್ಟ್ ಆ ಬಾಡಿ ಮಾತ್ರ ಕೊಟ್ಟಿದ್ರು. ಸೊ ಸೀಟಿಂದ ಹಿಡಿದು ಎಲ್ಲನೂ ನಾವೇ ಫಿಕ್ಸ್ ಮಾಡಬೇಕು. ಸೊ ಅದು ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ನೋಡಿ ಪಾಪು ಬಾಕ್ಸ್ ಒಳಗೆ ಕುತ್ಕೋಬೇಕು ಅಂತಂದ್ಬಿಟ್ಟು ಅವಳನ್ನು ಕೂರಿಸಿದ್ದೀವಿ. ಸುಮ್ಮನೆ ಬಗ್ ನೋಡ್ತಾ ಇದ್ಲು, ಸುಮ್ಮನೆ ಒಂದ್ಸರಿ ಕೂರಿಸಿದ್ದು, ಆಮೇಲೆ ಅಲ್ಲೇ ಕೂತ್ಕೋತೀನಿ ಅನ್ನೋ ಥರ ಮಾಡ್ತಾಯಿದ್ಲು, ಹೊರಗಡೆನೇ ಬರ್ತಾ ಇರಲಿಲ್ಲ. ಇದಿಷ್ಟು ಸೈಕಲ್ ಇಷ್ಟು ಫಿಕ್ಸ್ ಆಯಿತು ನೋಡಿ ಇವಾಗ. ಆ್ಯಂಡ್ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ. ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಕ್ವಾಲಿಟಿ ಆಗಿರ್ಬೋದು ಆ್ಯಂಡ್ ಅದು ಸೇಫ್ಟಿ ಮೆಷರ್ಸ್ ಎಲ್ಲ ಇದ್ರಲ್ಲಿ ನೋಡಿ. ಸೈಕಲಲ್ಲಿ ಈ ಮಕ್ಕಳು ಅಷ್ಟೊಂದು ಗೊತ್ತಾಗೋದಿಲ್ಲ ನೋಡಿ, ಬಿದ್ದೋಗಬಾರ್ದು ಅಂತ ಆ ಥರ ಬೆಲ್ಟ್ ಥರ ಎಲ್ಲ ಇದೆ. ಸೊ ತುಂಬಾ ಚೆನ್ನಾಗಿದೆ. ಬೆಲ್ ಮಾಡ್ತಾ ಇದ್ದಾಳೆ ಅವಳು ಪಾಪು. ಅಂದರೆ ತುಂಬ ಚೆನ್ನಾಗಿದೆ ಸೈಕಲ್ ಅಂತೂ. ಆ್ಯಂಡ್ ಫಸ್ಟ್ ವಾಕ್ ಹೋಗ್ತಾ ಇರೋದು ಇವಾಗ ಅವಳು ಸೈಕಲಲ್ಲಿ. ಆ್ಯಂಡ್ ಸಂಜೆ ಹಂಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆವಾಗಲೇ ಮಧ್ಯಾಹ್ನದ ಹಂಗೆ ಬಂದಿತ್ತು ಅಲ್ವಾ, ಸೊ ಸ್ವಲ್ಪ ಹೊತ್ತು ಅವಳು ಹಂಗೆ ಆಟ ಆಡಿಕೊಂಡು ಆಮೇಲೆ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಗೆ ಡಿಂಗ ಮತ್ತು ಗುಂಡ ಅಂತೂ ಇಲ್ಲಿ ಫುಲ್ ಅವಳ ಜೊತೆಗೇ ಬರ್ತಾಯಿದ್ವಿ, ಏನಿದು ಹೊಸಾದು ಅಂತ. ಅವಳು ಅದನ್ನೇ ತುಂಬ ಎಂಜಾಯ್ ಮಾಡ್ತಾಯಿದ್ಲು, ನಾ ಹಿಂದೆಯಿಂದ ಬರ್ತಾ ಇದ್ದೀಯಲ್ಲ ಅಂತ. ನನಗೆ ಗೊತ್ತಿಲ್ಲ ಹೊರಗಡೆ ಎಲ್ಲ ಈ ಸೈಕಲ್ಗೆ ಎಷ್ಟಿರುತ್ತೆ ಈ ಥರ ಸೈಕಲ್ಗೆ ಅಂತ, ಬಟ್ ನನ್ನ ಪ್ರಕಾರ ಆನ್ಲೈನಲ್ಲಿ ತುಂಬ ಕಡಿಮೆ ಬೆಲೆಗೆ ಸಿಕ್ತು ಅಂತಲೇ ಹೇಳ್ಬೋದು. ಇವಾಗ ಅಮೆಝಾನ್ ಸಮ್ಮರ್ ಸೇಲ್ ಅಂತೇನೋ ನಡೀತಾ ಇತ್ತು ಬೇರೆ, ಇದು ಆರ್ಡರ್ ಮಾಡಬೇಕಾದ್ರೆ. ಸೊ ಸ್ವಲ್ಪ ಜಾಸ್ತಿನೇ ಡಿಸ್ಕೌಂಟಲ್ಲಿ ಸಿಕ್ತು ಇದು ಆ್ಯಕ್ಚುಲಿ. ಬಟ್ ಕ್ವಾಲಿಟಿ ಏನು ಇಷ್ಟು ಚೆನ್ನಾಗಿದೆ ಅಂತಂದು ತುಂಬ ಚೆನ್ನಾಗಿದೆ. ಸೊ ಅದ್ರ ಬಗ್ಗೆ ಏನೂ ಕಂಪ್ಲೇಂಟ್ಸೇ ಇಲ್ಲ. ಆ್ಯಂಡ್ ಓವರಾಲ್ ತುಂಬ ಚೆನ್ನಾಗಿದೆ ಸೈಕಲ್ಲು. ಸೊ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾಳೆ ಅವಳಂತೂ. ಆರಾಮ್ಸೆ ನಮಗೂ ಕರ್ಕೊಂಡು ಹೋಗ್ಬೋದು ಈವ್ನಿಂಗ್ ವಾಕೆಲ್ಲ. ಈ ಥರ ಚೆನ್ನಾಗಿ ನಡ್ಕೊಂಡು ಹೋಗ್ಬೋದು. ಬಟ್ ಅವಳು ಅಷ್ಟು ಒಂದು ಇನ್ನೂ ಫ್ರೀಯಾಗಿ ನಡೆಯೋದಕ್ಕೆ ಇನ್ನೂ ಕಲಿತಾ ಇದ್ದಾಳೆ. Because ಒಂದೊಂದು ಸರಿ ಏನಾಗುತ್ತೆ, ಸುಸ್ತಾದ ತಕ್ಷಣ ಅಲ್ಲೇ ಕೂತ್ಕೊಂಡ್ಬಿಡ್ತಾಳೆ. ಸೊ ಸುಮ್ಮನೆ ಏಟ್ ಮಾಡಿಕೊಂಡ್ರೆ ಅಂತಂದ್ಬಿಟ್ಟು ಇವಾಗ ನಾನು ಅವಳನ್ನು ಹೊರಗಡೆ ಎಲ್ಲ ಅಂಗಳಕ್ಕೆಲ್ಲ ಕರ್ಕೊಂಡು ನಡ್ಸ್ಕೊಂಡು ಕರ್ಕೊಂಡು ಬರೋದಿಲ್ಲ. ಸೊ ಇವಾಗ ಸ್ವಲ್ಪ ದಿನ ಈ ಥರ ಸೈಕಲಲ್ಲೆಲ್ಲ ವಾಕ್ ಹೋದರೆ ಆಮೇಲೆ ಸ್ವಲ್ಪ ಇನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಆದ ನಂತರ ನಡ್ಕೊಂಡೆಲ್ಲ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಬಿದ್ದುಬಿಟ್ರೆ ಇಲ್ಲೆಲ್ಲ ಮಣ್ಣು ಕಲ್ಲೆಲ್ಲ ಇರುತ್ತಲ್ಲ, ಗಾಯ ಆಗಿಬಿಡತ್ತೆ ಮತ್ತು ಸುಮ್ಮನೆ ಏನಕ್ಕೆ ರಿಸ್ಕ್ ಅಂತ ಅಂದ್ಬಿಟ್ಟು ಇವಾಗ ಈ ಥರ ವಾಕ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಡೆಸ್ಕೊಂಡು ಒಂದು ಸ್ವಲ್ಪ ಬರ್ಬೋದು, ಬಟ್ ಅಷ್ಟೊಂದು ಇನ್ನೂ ಅವಳು ಪ್ರಾಕ್ಟೀಸ್ ಆಗಿಲ್ಲ ಅವಳಿಗೂ. ಹಾಗಾಗಿ ಮನೆ ಒಳಗಡೆ ಆದರೆ ಪರವಾಗಿಲ್ಲ, ಏನು ಕ್ಲೀನಾಗಿರುತ್ತೆ ಅಲ್ವಾ ಎಲ್ಲ ಕಡೆಯೂ, ಏನು ಕಲ್ಲೆಲ್ಲ ಏನೂ ಇರೋದಿಲ್ಲ. ಹೊರಗಡೆ ಅಂದರೆ ಹಂಗಲ್ಲ ಅಲ್ಲ. ಸೊ ಹಾಗಾಗಿ ಆ್ಯಂಡ್ ತುಂಬ ಸೇಫ್ಟಿ ಆಗಿದೆ ಇದು. Because ಮಕ್ಕಳು ಒಂದೊಂದು ಸರಿ ಸಡನ್ನಾಗಿ ಎದ್ದೇಳ್ಬಿಡ್ತಾರೆ ಈ ಥರ ಎಲ್ಲ ಎಲ್ಲಾದರೂ ಕೂರಿಸಿದ್ರೆ. ಆ ಥರ ಎಲ್ಲ ಏನೂ ಮಾಡೋದಕ್ಕಾಗೋದಿಲ್ಲ. ಅದರಲ್ಲಿ ಫುಲ್ಲು ಸೇಫ್ಟಿ ಕೂಡ ಇದೆ, ಚೆನ್ನಾಗಿದೆ. ಬಾಕ್ಸ್ ಎಲ್ಲ ಕೊಟ್ಟಿದ್ದಾರೆ, ಅದೆಲ್ಲ ತುಂಬ ಇಷ್ಟ ಆಗತ್ತೆ. ನಮ್ಮ ಮಕ್ಳಿಗೆ ಒಂದು ಸ್ವಲ್ಪ ದೊಡ್ಡವರಾದಾಗ ಅದೆಲ್ಲ ತುಂಬ ಚೆನ್ನಾಗಿ ಅವರು ಅದರಲ್ಲೆಲ್ಲ ತುಂಬಿಸ್ಕೊಂಡು ಹೋಗ್ತಾರೆ. ಏನಾದರೂ ಆಟದ ಸಾಮಾನಾಗಿರ್ಬೋದು, ಇಲ್ಲ ಮಣ್ಣು ಕಲ್ಲು ಆ ಥರ ಎಲ್ಲ ಹಾಕ್ಕೊಂಡು ಹೋಗ್ತಾರೆ. ಆ್ಯಂಡ್ ಈ ಥರ ಸ್ವಲ್ಪ ಹೊತ್ತು ವಾಕ್ ಮಾಡ್ತಾ ಇದ್ದೀವಿ ನಾವು.
ಆ್ಯಂಡ್ ಇದು ಸಂಜೆ ನೋಡಿ, ಇಲ್ಲಿ ಗೆಣಸಲ್ಲೇ ಹಲಸಿನ ಹಣ್ಣು ಸಿಕ್ಕಿತ್ತು. ಫಸ್ಟ್ ಟೈಮ್ ಈ ವರ್ಷದ ಹಲಸಿನ ಹಣ್ಣು ಚೆನ್ನಾಗಿರೋದು ಸಿಕ್ಕಿತ್ತು. ಸೊ ಹಾಗಾಗಿ ಗೆಣಸಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಾಗಿದೆ. ಸೊ ಇನ್ನೇನಿದ್ರು ಇದಕ್ಕೆಲ್ಲ ಹಣ್ಣನ್ನು ಪಾಕ ಏನಿದೆ, ಬೆಲ್ಲ ಎಲ್ಲ ಹಾಕಿರೋದು, ಅದನ್ನೆಲ್ಲ ಹಾಕಿಬಿಟ್ಟು ಮುಚ್ಚಿ ಬೇಯಿಸಬೇಕು. ಅಷ್ಟರಲ್ಲಿ ಪಾಪು ಇಲ್ಲಿ ನೋಡಿ ತರಲೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಅವಳ ಬಟ್ಟೆ ಎಲ್ಲ ಇಡ್ತೀನಲ್ವ ನಾನು ಬಾಕ್ಸು, ಅದನ್ನೆಲ್ಲ ಎತ್ಕೊಂಡು ಹೋಗೋದಕ್ಕೆ ಒದುಕೊಂಡು ಹೋಗೋದು ಆ ಕಡೆ ಈ ಕಡೆ. ನಾನು ಇಲ್ಲಿ ಬೆಡ್ ಕೆಳಗಡೆ, ಮಂಚದ ಕೆಳಗಡೆ ಇಡ್ತೀನಿ ಅಂತ ಅವಳಿಗೆ ಗೊತ್ತಿದೆ. ಸೊ ಹಾಗಾಗಿ ಹತ್ಕೊಂಡು ಅದು ಮುಚ್ಚಳ ತೆಗೆದುಕೊಡು ಅಂತ ಅಳ್ತಾ ಇದ್ದಾಳೆ. ತೆಗೆದುಕೊಟ್ರೆ ಏನು ಮಾಡ್ತಾಳೆ ಅಂತಂದರೆ, ಕೈ ಬೆರಳು ಅದ್ರ ಎಡೆಯಲ್ಲಿ ಇಟ್ಬಿಟ್ಟು ಬಾಕ್ಸ್ ಮುಚ್ಚಳ ಹಾಕ್ಬಿಡ್ತಾಳೆ. ಸುಮ್ಮನೆ ನೋವಾಗುತ್ತೆ, ಆಮೇಲೆ ಮತ್ತೆ ಅಳ್ತಾಳೆ. ಸೊ ಹಾಗಾಗಿ ನಾನು ತೆಗಿಯಲ್ಲ ತೆಗಿಯಲ್ಲ ಅಂತ ಹೇಳ್ತಾ ಇದ್ದೆ, ಅದಕ್ಕೆ ಅವಳು ಅಳ್ತಾ ಇದ್ದಾಳೆ. ಮತ್ತೆ ಹೆಂಗೋ ಆ ಕಡೆ ಈ ಕಡೆ ಹೋದಾಗ ಡೈವರ್ಟ್ ಆಗಿಬಿಟ್ಟು ಮತ್ತೆ ಅಳು ನಿಲ್ಲಿಸಿದ್ಲು.
ಇವಾಗಂತೂ ಅವಳು ಕಾಜಲೆಲ್ಲ ಪೌಡರ್ ಎಲ್ಲ ಸಿಕ್ಕಿದ್ರೆ ಸಾಕು, ಫುಲ್ ಅವಳ ಕೈಗೆ ಕಾಲಿಗೆಲ್ಲ ಹಾಕ್ಕೊಂಡ್ಬಿಡ್ತಾಳೆ. ನೋಡ್ಬೋದು, ಇವಾಗ ಕಾಜಲೆಲ್ಲ ಹಾಕ್ಕೊಳ್ತಾ ಇದ್ದಾಳೆ, ಕಾಲೆಲ್ಲ ಬರ್ಕೊಂಡ್ಬಿಟ್ಟಿದ್ದಾಳೆ. ಇದೇ ಥರ ಮಾಡ್ತಾಳೆ. ನಾನು ಯಾವಾಗಲೂ ಅದನ್ನು ಬೆಡ್ ಕೆಳಗಡೆ, ಮಂಚದ ಕೆಳಗಡೆ ಇಟ್ಬಿಡ್ತೀನಿ, because ಅವಳ ಕೈಗೆ ಸಿಕ್ಕಿದ್ರೆ ಅಂತ ಅಂದ್ಬಿಟ್ಟು. ಯೂಶ್ವಲಿ ಅವಳೆಲ್ಲ ಎಲ್ಲ ಅಷ್ಟಾಗಿ ಹೋಗೋದಿಲ್ಲ. ಒಂದೊಂದು ಸರಿ ನೋಡಿ ಈ ಥರ ಬಂದು ಗೊತ್ತಾಗ್ಬಿಡತ್ತೆ ಅಲ್ಲಿದೆ ಅಂತ. ಸೊ ಹಾಗಾಗಿ ಅವಳದನ್ನು ನೋಡಿ ತಗೊಂಡು ಇಲ್ಲೆಲ್ಲ ಕಾಲಿಗೆಲ್ಲ ಹಾಕ್ಕೊಳ್ತಾ ಇದ್ದಾಳೆ.
Welcome back friends. ಇವಾಗ ನಾನು ಆಲ್ರೆಡಿ ರೆಡಿಯಾಗಿ ಹೊರಟಿದ್ದೀವಿ ನಾವು. ಪಾಪುನು ಕೂಡ ರೆಡಿ ಮಾಡಿ ಇವಾಗ ಹೊರಟಿದ್ದೀವಿ. ಆ್ಯಂಡ್ ನಾನು ಆವಾಗಲೇ ವ್ಲಾಗ್ ಸ್ಟಾರ್ಟ್ ಮಾಡಬೇಕಿತ್ತು, ಬಟ್ ಹೊರಡೋ ಗಡಿಬಿಡಿನಲ್ಲಿ ಆಗಲೇ ಇಲ್ಲ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕೆ. ಸೊ ಹಾಗಾಗಿ ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಟೈಮ್ ಇವಾಗ 9:30. ಇಲ್ಲಿಂದ ಹೊರಟು ಅಲ್ಲಿ ಅಮ್ಮ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ನಮ್ಮ ಪಿಕ್ ಮಾಡಿಕೊಂಡು ಅಮ್ಮ ಮತ್ತು ತಮ್ಮ ಬರ್ತಾರೆ ಅಂತ ಅನಿಸುತ್ತೆ. ಸೊ ಅವ್ರ ಜೊತೆಗೆ ಮತ್ತೆ ಹೋಗಬೇಕು. ಆ್ಯಂಡ್ ಸುಳ್ಯ ಹತ್ರ ಇರೋದು ನಮಗೆ ಇವತ್ತಿರೋ ನಾಮಕರಣ ಫಂಕ್ಷನ್ ಬಂದು. ಸೊ ಹಾಗಾಗಿ ಸ್ವಲ್ಪ ದೂರ ಇದೆ ನಮ್ಮ ಮನೆಗೆ, ಡಿಸ್ಟೆನ್ಸ್ ಸ್ವಲ್ಪ ಜಾಸ್ತಿ ಇದೆ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಹೊರಟಿದ್ದೀವಿ. ಗಡಿಬಿಡಿನಲ್ಲಿ ಹೊರಟಿಂಗಾಗಿದೆ, because ಪಾಪು ನಿದ್ದೆ ಮಾಡೋದಕ್ಕೂ ಸ್ವಲ್ಪ ಹಠ ಮಾಡಿದ್ಲು. ಸ್ನಾನ ಎಲ್ಲ ಆಗಿ ನಿದ್ದೆ ಮಾಡಿಸಿದ್ರೆ ಮಾತ್ರ ನನಗೆ ಆರಾಮ್ಸೆ ರೆಡಿ ಆಗೋದಕ್ಕಾಗತ್ತೆ ಅಂತ ನಾನು ಅವಳನ್ನು ನಿದ್ದೆ ಮಾಡಿಸ್ದೆ. ಸೊ ಆಮೇಲಂತೂ ಬೇಗನೆ ಎದ್ಬಿಟ್ಲು. ಮತ್ತಿನ್ನೇನು, ಹಾಗೆ ಗಡಿಬಿಡಿನಲ್ಲಿ ಹೊರಟುಬಿಟ್ಟು ಇವಾಗ ಹೊರಟಿದ್ದೀವಿ. ಸೊ ಬನ್ನಿ, ನೋಡೋಣ ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ. ಆ್ಯಂಡ್ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ, ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ಅಮ್ಮನ ಮನೆಗೆ ಹೋಗಿ ಅಮ್ಮನ ತಮ್ಮನ ಪಿಕ್ ಮಾಡಿಕೊಂಡು ವಾಪಸ್ಸು ಹೋಗ್ತಾ ಇದ್ದೀವಿ. ಆ್ಯಂಡ್ ಫಂಕ್ಷನ್ಗೆ ಹೋಗ್ಬಿಟ್ಟು ಬರಬೇಕಾದ್ರೆ ವಾಪಸ್ ತೊಗೊಂಡಿರೋ ಒಂದೆರಡು ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ಕೂಡ ಇಲ್ಲೇ ಅಟ್ಯಾಚ್ ಮಾಡಿರ್ತೀನಿ. ಸೊ ಹಾಗೆ ಈ ವ್ಲಾಗನ್ನು ಕೂಡ ಎಂಡ್ ಮಾಡ್ತೀನಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.